ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಉಳ್ಕಡ್ಡಿ ಸಮಸ್ಯೆಗೆ ಮನೆ ಮದ್ದು ತಂದಿದ್ದೀನಿ. ಇವಾಗಂತೂ ಚಳಿಗಾಲ, ಕೈ ಕಾಲು ಒಡೆಯುವಂಥದ್ದು, ಮೈ ಕಡ್ತಾ ಬರೋದು ಇದೆಲ್ಲ ಕಾಮನ್. ಉಳ್ಕಡ್ಡಿ ಸಮಸ್ಯೆ ಏನಾದರೂ ಇದ್ದರೆ ಚಳಿಗಾಲದಲ್ಲಿ ಕಡಿಮೆ ಆಗೋದಿಲ್ಲ. ಇಂಥ ಸಮಸ್ಯೆ ಇದ್ದರೆ ಈ ಮನೆಮದ್ದನ್ನು ಟ್ರೈ ಮಾಡಿ. ಈ ಉಳ್ಕಡ್ಡಿನ ಹೇಗೆ ಹೋಗಿಸೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಒಂದು ಕುಟ್ಟಣಿಗೆ ತಗೊಂಡಿದ್ದೀನಿ. ಆ ಕುಟ್ಟಣಿಗೆ ತಗೊಂಡು ಅದರಲ್ಲಿ ನಾವು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಒಂದೇ ಒಂದು ಹನಿ ನೀರು ಹಾಕ್ಕೊಂಡು ಅದನ್ನು ಪೇಸ್ಟ್ ಥರ ಮಾಡ್ಕೋಬೇಕು. ಈ ಉಳ್ಕಡ್ಡಿ ಔಷಧಿ ಮಾಡೋಕ್ಕೆ ಜಾಸ್ತಿ ಏನು ಖರ್ಚು ಮಾಡೋಂಗಿಲ್ಲ. ಮನೆಯಲ್ಲಿ ಸಾಸಿವೆ ಇದ್ದರೆ ಸಾಕು, ಈಸಿಯಾಗಿ ಔಷಧಿನ ತಯಾರು ಮಾಡ್ಬೋದು. ನೋಡಿ, ಕುಟ್ಟಣಿಗೆಯಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡಬೇಕು ಅದನ್ನು. ಒಂದು ಸಾಸಿವೆ ಕಾಳು ಇಲ್ಲದೆ ಇರೋಷ್ಟು ತುಂಬ ನೈಸಲ್ಲಿ ಪೇಸ್ಟ್ ಮಾಡಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು. ನೀವು ಜಾಸ್ತಿ ಮಾಡ್ಕೋತೀವಿ ಅನ್ನೋದಾದರೆ ನೀವು ಮಿಕ್ಸಿನಲ್ಲಿ ಬೇಕಾದ್ರೂ ಹಾಕೋಬೋದು. ಜಾಸ್ತಿ ಸಾಸಿವೆನ ಮಿಕ್ಸಿನಲ್ಲಿ ಹಾಕಿ ಪೇಸ್ಟ್ ಮಾಡ್ಬೋದು. ನಾನು ಒಂದು ಸ್ಪೂನ್ ಹಾಕಿರೋದ್ರಿಂದ ನಾನು ಕುಟ್ಟಣಿನಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಪೇಸ್ಟ್ ಮಾಡಾದಮೇಲೆ ಇದನ್ನು ನಿಮಗೆ ಎಲ್ಲಿ ಉಳ್ಕಡ್ಡಿಯಾಗಿರುತ್ತೆ ನೋಡಿ, ಅಲ್ಲಿಗೆ ನೀವು ಒಂದು ಬಡ್ಸಿರುತ್ತೆ ನೋಡಿ, ಆ ಬಡ್ಸಿಯಿಂದ ನೀವು ಅಪ್ಲೈ ಮಾಡ್ಬೋದು. ನೋಡಿ, ನಾನು ಅದನ್ನು ನುಣ್ಣಗೆಲ್ಲ ಪೇಸ್ಟ್ ಮಾಡಾದಮೇಲೆ ನಾನು ಒಂದು ಚಿಕ್ಕದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಆ ಚಿಕ್ಕದೊಂದು ಪ್ಲೇಟಲ್ಲಿ ಹಾಕೋಬೇಕು. ಹಾಕೊಂಡಾದಮೇಲೆ ನೀವು ಒಂದು ಬಡ್ಸ್ ತಗೊಳ್ಳಿ. ಒಂದು ಬಡ್ಸ್ ತಗೊಂಡು ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ನೀವು ಹಚ್ಕೋಬೋದು. ಎಲ್ಲಿ ನಿಮಗೆ ಉಳ್ಕಡ್ಡಿಯಾಗಿರುತ್ತೆ ಅಲ್ಲಿಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಒಂದು ವಾರ ನೀವು ಇದೇ ಥರ ಮಾಡಿದ್ರೆ ಉಳ್ಕಡ್ಡಿ ಸಮಸ್ಯೆ ದೂರ ಆಗುತ್ತೆ. ಒಂದಿನ ಎರಡು ದಿನ ಹಚ್ಚಿ ಬಿಟ್ಟರೆ ಇದು ಹೋಗೋದಿಲ್ಲ. ನೀವು ಉಳ್ಕಡ್ಡಿ ಸಮಸ್ಯೆಗೆ ಆಸ್ಪತ್ರೆಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಪದಾರ್ಥನೇ ಉಪಯೋಗಿಸ್ಕೊಂಡು ಆರಾಮಾಗಿ ನಾವು ಉಳ್ಕಡ್ಡಿನ ಹೋಗ್ಲಾಡಿಸ್ಬೋದು. ಯಾಕೆ, ಅಡುಗೆ ಮನೆಯಲ್ಲಿ ಹೆಂಗೂ ನಾವು ಸಾಸಿವೆ ಅಂತೂ ಇದ್ದೇ ಇರುತ್ತೆ, ಒಗ್ಗರಣೆಗೆ ಹಾಕೋಕೆ ಅಂತ ತಂದಿಟ್ಟೇ ಇರ್ತೀವಿ. ಅದನ್ನೇ ಉಪಯೋಗಿಸ್ಕೊಂಡು ಔಷಧಿಯಾಗೂ ಸಹ ನಾವು ಉಪಯೋಗಿಸ್ಬೋದು. ಈ ಸಾಸಿವೆ ಅಡುಗೆಗೂ ಬಳಸ್ಬೋದು. ಈ ಥರ ಉಳ್ಕಡ್ಡಿ ಮತ್ತು ಇನ್ನೇನಾದರೂ ತುರಿಕೆ ಈ ಥರದಕ್ಕೆಲ್ಲನೂ ಸಹ ಬಳಸ್ಕೋಬೋದು. ಈ ಮನೆಮದ್ದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.